ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಒಂದು ಮಾತಾಡ್ತೀರಿ ಬೇಡ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶವನ್ನ ನಾಡಿನಾದ್ಯಂತ ಇವತ್ತು ಭ್ರೂಣ ಹತ್ಯೆಗಳು ಆಗ್ತಾ ಇದೆ. ಬಹುಶಃ ಬಹಳ ಜನರಿಗೆ ಗೊತ್ತಿಲ್ಲ. ಹೆಣ್ಣಂತ ಗೊತ್ತಾದ ಕೂಡಲೇ ಭ್ರೂಣ ಹತ್ಯೆ ಮಾಡ್ತೀವಿ. ಹೆಣ್ಣು ಜಗದ ಕಣ್ಣು, ಮಾತೆಯಾಗಿ, ತಾಯಿಯಾಗಿ, ಮೊಮ್ಮಗಳಾಗಿ, ಮಗಳಾಗಿ ಆ ತಾಯಿಯ ಪಾತ್ರ ಬಹಳ ಮುಖ್ಯ ಐತಿ ಅನ್ನುವಂಥದ್ದ, ಹೆಣ್ಣು ಮಗುವನ್ನ ರಕ್ಷಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ನೇರವಾಗಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ತನ್ನನ್ನಾನಿ ತಾನೋ ತನ್ನನ್ನಾನೋ ತನ್ನನ್ನಾನಿ ತಾನು ತನ್ನನ್ನಾನೋ ತನ್ನನ್ನಾನೋ ತನ್ನನ್ನಾನಿ ತಾನೋ
ತಂದನಾನೇ ತಾನೋ ತಂದನಾನೋ ತಂದನಾನೋ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ,
ಬೆಳಗಾಗಿ ನಾನೆದ್ದು ಯಾರ ನೆನೆಯಾಲೆ,
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ,
ಬೆಳಗಾಗಿ ನಾನೆದ್ದು ಯಾರ ನೆನೆಯಾಲೆ,
ಎಳ್ಳು ತೀರಿಗೆಯ ಬೆಳೆಯೋಳ,
ಎಳ್ಳು ದೇರಿಗೆಯ ಬೆಳೆಯೋಳ,
ಎಳ್ಳು ತೀರಿಗೆ ಬೆಳೆವಂತ ಭೂಮಿ ತಾಯಿನ ಎತ್ತೊಂದರಗಳಿಗೆ ನೆನು ದೇವ, ಎತ್ತೊಂದು ಗಳಿಗೆ ನೆನು ದೇವ, ಎತ್ತೊಂದರಗಳಿಗೆ ನೆನು ದೇವ.
ಹೇ ತಂದನಾನೇ ತಾನೋ ತಂದನಾನೋ ತಂದನಾನೇ ತಾನೋ ತಂದನಾನೋ ತಂದನಾನೋ ತಂದನಾನೋ.
ಗುಡಿ ದೈವಿಕ ಶರಣು ಶರಣಾರ್ಥಿ.
ಕುಂತು ನಿಂತ ಮಂದಿಗೆಲ್ಲ ನಮಸ್ಕಾರ ನಮಸ್ಕಾರ ಯಜಮಾನ್ರ.
ನಮಸ್ಕಾರ ನಮಸ್ಕಾರ.
ಆಗ್ಲಿ, ಏನಿದು ಒಂದ್ ನಾಲ್ಕು ಮಂದಿ ಐದ್ ಮಂದಿ ಬಂದಿರಿ, ಒಂದ್ ಬ್ಯಾನರ್ ಕಟ್ಟಿರಿ, ಡ್ಯಾನ್ಸ್ ಮಾಡ್ತಿ, ನಮ್ರಾಟ.
ಹಾ, ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತೀವಿ, ಡಂಬ್ರಾಟ ಮಾಡ್ತೀವಿ, ಸರ್ಕಸ್ ಮಾಡ್ತೀವಿ.
ಅರೇ ಬಾಬು,
ಹಾ, ಬಾಯಿಲೆ ಎಲ್ಲವೂ ನಮ್ಮರವರು.
ಸರ್ಕಸನ್ನು ಮಾಡ್ತಾ ಇದೀವಿ.
ಸರ್ಕಸ್ ಅಂದ್ರೆ ನಮ್ದ, ಡ್ಯಾನ್ಸ್ ಅಂದ್ರೆ ನಮ್ದ, ಸಾಕ್ ಎಲ್ಲವೂ ಕಲಾವಿದ್ರು.
ಹೌದಾ?
ಏನ್ ಮಾಡ್ತೀರಿ ಅಂತ ಕೇಳಕತ್ತೀವಿ.
ಹೌದು.
ಹೌದು, ಎಲ್ಲಿ ಜನ ಸೇರ್ತಾರೋ ಅಲ್ಲಿ ಇದ್ದ ವಿಷಯವನ್ನ ಜನರಿಗೆ ಹೇಳ್ತಕ್ಕಂಥದ್ದು ಈ ನಮ್ಮ ಬೀದಿ ನಾಟಕದ ಮುಖ್ಯ ಉದ್ದೇಶ ನಮ್ಮ.
ಆಗ್ಲಿ, ಬೀದಿ ನಾಟಕ ಮಾಡಕ್ ಬಂದೆ ಅಂತ ಕರೆಯವತ್ತು.
ಹಾ,
ಈಗ ನಿಮ್ಮ ನಾಟಕದ ನಾಮಾಂಕಿತ ಗೊತ್ತಾಗ್ಲಿಲ್ಲ.
ಹೌದು ಹೌದು. ಹಾಗಾದ್ರೆ ನಮ್ಮ ನಾಟಕದ ನಾಮಾಂಕಿತವನ್ನು ಬಯಲಾಟದ ಸ್ಟೈಲ್ ಒಳಗೆ ಕೇಳುವು.
ಬಯಲಾಟ ಬಯಲಾಟ ದೊಡ್ಡ ಆಟ ಎಲ್ಲ ಹೋಗತ್ತೇವ ಇವು.
ಹೌದು. ಹಾ
ಆದ್ರೂ ಸ್ವಲ್ಪ ಸ್ವಲ್ಪ ಬರ್ತಾ ಕೇಳ್ತೀನಂತ.
ಹಾ
ಆ ಸೂತ್ರಧಾರ ಸುಗುಜಾಣರೇ, ಹಾಗಾದರೆ ನಿಮ್ಮ ಬೀದಿ ನಾಟಕದ ನಾಮಾಂಕಿತವಾದರೂ ಏನಿರಬಹುದು?
ಹಾ ಹೆಬ್ಬ.
ಅಂದದಿಂದ ಚಂದದಿಂದ ಪೇಳುವಂತವನು.
ಹಾ, ಆಯೇ ಪ್ರೇಕ್ಷಕ ಮಹಾಶಯನೇ, ಈ ನಮ್ಮ ಕುಷ್ಟಗಿಯ ಬಸ್ ಸ್ಟ್ಯಾಂಡಿನೋಳು ಈ ನಮ್ಮ ಬೀದಿ ನಾಟಕದ ನಾಮಾಂಕಿತವನ್ನು ಕೇಳುವ ಅಪೇಕ್ಷೆಯು ನಿನ್ನಲ್ಲಿ ಉಂಟಾಯಿತೆ.
ಹಾ, ಏಳ್. ಹೌದು.
ಈ ನಮ್ಮ ನಾಟಕದ ನಾಮಾಂಕಿತವು ಬೇಟಿ ಬಚಾವೋ ಬೇಟಿ ಪಡಾವು.
ಹಾ, ಬೇಟಿ ವಡಾವು
ಏ ಹೆಣ್ಣು ಮಗು ರಕ್ಷಿಸಿ, ಎಳ್ಳು ಮಗು ಓದಿಸಿ.
ಓ ಬೇಟಿ ಬಚಾವೋ ಬೇಟಿ ಪಡಾವೋ.
ಆ ಹಾ.
ಆಗ್ಲಿ, ಅದೇನ್ ಮಾಡ್ತೀಯ ಮಾಡಿ ತೋರ್ಸು.
ಹಾ.
ನಾವ್ ಇಲ್ಲೇ ಎಲ್ಲ ಕುಂತ್ ನೋಡ್ತೀವಿ.
ಯಾಕಾಗಲ್ಲ?
ಆಗ್ಲಿ.
ತನ್ನಾನೆ ತಾನೋ ತನ್ನಾನೆ ತಾನು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಏಳು ಲೋಹದ ಅಣು ಅಣುವಿನ ಇಹ ಪರದ ಸೋದ.
ತನ್ನಾನೆ ತಾನೋ ತನ್ನಾನೆ ತಾನೋ. ಬಿಡ್ರಿ. ಬಾಸ್ ಬಾರಮ್ಮ ಹೇಳು.
ಬೇ ಯವ್ವ ಯವ್ವ, ಅಲ್ಲ ಇವತ್ ನಿನ್ನ ನಿಮ್ ತಮ್ಮ ನಾನ್ ನೋಡಕ್ ಬರ್ತಾನ ಅಂದ್ನಲ್ಲ, ಬರ್ಲೇ ಇಲ್ಲ ಅಲ್ಲ ಅವ ಎಷ್ಟೊತ್ತಾದ್ರ?
ಅಲ್ವೇ ಬರ್ತಾನ?
ಹ್ಮ್ ಹ್ಮ್
ಅಷ್ಟೇನ್ ಅವಸರ? ನೀನು ರೆಡಿ ಆಗಿ ನಡಿ, ಬರ್ತಾನ ನಮ್ ತಮ್ಮ.
ಅಲ್ಲ, ನಾ ರೆಡಿ ಆಗೀನಿ, ನನ್ ಮದ್ವಿ ಮಾಡ್ಕೊಳಕ್ ಬರ್ತಾನಂತ ನಿನ್ನ ಹೇಳಿದ್ದಲ್ಲ ರಾತ್ರಿ, ಮತ್ ಇಷ್ಟೊತ್ತಾದ್ರ ಬರವಲ್ಲ ನಿಮ್ ತಮ್ಮ.
ಹೇಳಿದ್ದೆ. ಅಲ್ಲ, ನೀನು ಸ್ವಲ್ಪ ತಲಿ ಪಲಿ ಬಾಚಿಗೆ ಹೂ ಮುಡ್ಕ ರೆಡಿ ಆಗಿ ನಡಿ, ಬರ್ತಾನ ನಮ್ ತಮ್ಮ. ಬರೋದೇ ಬರಕತ್ತಿರ್ಬೇಕು.
ಹೌದನ?
ಹಾ ಹಾ, ರೆಡಿ ಆಗೋಗು.
ಆಗ ರೆಡಿ ಆಗ್ಲಾ ನಾನು? ಹ್ಮ್, ರೆಡಿ ಆಕಿನ್ ತಗೋ.
ಅಲ್ಲೇ ಇದಕ್ಕ ಮಂಗಾಪುರಕ್ಕ, ಆ, ಲಗ್ನ ಯಾರಂದಲ್ಲ ನಮ್ಮ ಅಕ್ಕನ ಮಗಳ ಹೋಯ್ ಬರೋಣ ಮತ್ತೆ ಹೋಯ್ ಬರ
ಮಗಳ ಹೋಯ್ ಬರಮ್ಮ. ಹೋಗ್ತಾರ.
ಹೋಗೋಣ ಆಗರ ಇದ್ರ ಹೋಯ್ ಬರ್ಬಿಡೋಣ ಆಗರ.
ಹೋಗ್ತಾರ.
ಆಕೆ ಹೆಸರು ಏನಂದಲ್ಲ?
ಬಟ್ಟು ಬಿಡಲ್ಲ ಅಪ್ಪ, ಬಟ್ಟು ಚಿಪ್ಪಾಡ ನೀನ.
ಚಿಪ್ಗಲಾಳ ನಿನ್ ಬ್ಯಾಗ್ ಇಲ್ಲನೆ
ಚೀಪಿ ಕೊಡಗೋಡ ಅವ್ರು. ಬೇಡ, ಹಾಕಿ ಬೇಕು ಅಂತೀರಿ.
ಮತ್ತೆ ಅದು ರೂಢಿ ಆಗ್ಬಿಡತ್ತಪ್ಪ, ಏನ್ ಮಾಡ್ಬೇಕು?
ಇಲ್ಲಲೇ ಮನಿ.
ಇದ ಅವಾಗ ಗುಡಿಸುತ್ತಲ್ಲ ಅಣ್ಣ.
ಏ, ಈಗ ಹತ್ತಿ ಸೆಕೆಂಡ್ ಹತ್ತಿ.
ಹೌದನಾ? ಯಾರು ಬರೋಲ್ರಲ್ಲ?
ಕರಿ.
ಯಾಕೆ ಬಂದ್ಲಪ್ಪ?
ಮೊಸರು ನೀರ್, ಮೊಸರು ನೀರ್ ಕೈ ತಗೋ.
ಯಾಕ
ಅಲ್ಲ, ಚಲೋ ನೀರ್ ಕೈ ಕಾಲ್ ತಗೋರಿ.
ಯಾಕ ಬೇ ಹೆಂಗ್ ಬೇಕ ಮಾತಾಡ್ತೀಯಲ್ಲ?
ಏ, ಚಲೋ ನೀರ್ ಅಂತ ಕೊಡ ನಮ್ ತಮ್ಮಗ.
ಯವ್ವ, ಯಾಕ ಈಗೇನ? ಬಾ ಬಾ ಬಾ, ಚಲೋ ಅದ ಹೇಳಪ್ಪ.
ಬೇ ಯವ್ವ
ಎಂತಿಲ್ಲ.
ನಡೀತಪ್ಪ.
ಬಟ್ ಬಿಡಲೇ, ಕೊಡ್ಗಲ್ಲ ಅವ್ರ.
ಯವ್ವ, ನಿಮ್ ತಮ್ಮ ನೀತ್ ಯವ್ವ, ನಾನಂತ್ರ ಅಲ್ಲವ ಬಟ್ ಚಿಪ್ತ ನಿಮ್ ತಮ್ಮ. ಯವ್ವ ಯವ್ವ, ನಾ ಮಾಡ್ಕೊಳಕ ಅವಲ್ ಬಿಡಿ ತಿನ್ನ.
ಒಟ್ಟು ನಿಮ್ಮ ಅವನ್ ಬ್ಯಾಗ್ರ ಇಲ್ಲ ಅಂದೆ ಅದು ರೂಢಿ ಆಗ್ಬಿಡತ್ತವ.
ಏನಾರ ಮಾಡ.
ಏನ್
ಮುರ್ದಾರ ಇಲ್ಲ.
ಅಲ್ಲಲ್ಲ, ನೀ ಬಾಳ್ ಚಿಪ್ತಿಯಲ್ಲ, ನಿನ್ ಮಗಳ ಕುಡುಗಿಲ್ಲ.
ಆಯ್ತಾಯ್ತಾ?
ನಿಂಗೆ ಗತಿ ಮಾಡಿದ್ರ ನನ್ನ ಮಗಳು ಅಲ್ಲೇ ನೋಡು.
ಯಾರಿಗೆ?
ಬಾಯ್ ತಬಾ, ಒಳಕರ ಬಾ.
ನಾನಂತ ನೀನು ಹುಡುಕಿಯಾಡಿದ್ರೆ ಸಿಕ್ಕಿಲ್ಲ ಖುಷಿಯಾಗ.
ಒಳಕರ ಬಾ. ಹೊರಗಡೆ ನಿಂತ್ಕೊಂಡ್ ಮಾತಾಡು.
ಆಯ್ತಾಯ್ತಾಯ್ತಾ, ಸ್ವಲ್ಪ ಚಾ ಪಾವು ಮಾಡ್ಕೊಂಬರ್ರಿ.
ಚಾ ಮಾಡ್ಕೊಂಬ, ಗ್ಯಾಸಿನ ಮೇಲೆ ಐತಲ್ಲ, ತಂಬಗು. ತಗ ಇಡಿ, ಚಾ ಇಡಿ.
ನಮ್ಮವೇ.
ತಗೋ, ನಿಮ್ಗೂ ತಗ.
ಏ ಯಾಕಪ್ಪ? ಅಲ್ಲ ಅಲ್ಲ ಅಲ್ಲ, ಏನೋ ನಡೆಸಿ ತೆಗೆದಿರಲ್ಲ, ಆ ಏನೋ ಕಾರಣ ನಡೆಸಿರಲ್ಲ. ಆ ಹುಡುಗಂತೂ ಸಣ್ಣದೈತೆ. ಏನ್ ಯಜಮಾನ, ನಿನಗನ ಗೊತ್ತಾಗತ್ತಿಲ್ಲ?
ನಮ್ ತಮ್ಮಗ ಲಗ್ನ ಮಾಡ್ಬೇಕಾರೆ.
ಹಾ. ಎಷ್ಟು ವರ್ಷ ಈಗ ಅವಾಗ?
ಇವ್ ಯಾರೇ ಈಗ ಒಂದ್ ಹತ್ತೊಂಬತ್ತು ಅದಾವಲ್ಲಿ.
ಹ? ಹನ್ನೆರಡ?
ಏ ಇಲ್ಲ, ಈಗ ಹದ್ನಾಲ್ಕು ಅದಾವ.
ಹಾ, ಹದ್ನಾಲ್ಕು ಅದಾವ್ರಿ.
ಹದ್ನಾಲ್ಕು ವರ್ಷ. ನಿನಗೆ ಎಷ್ಟು ವರ್ಷ ಇದಾವೆ? ಆ
ಸರ, ನಾ ಸಾಲಿ ಓದ್ನಂದ್ರ ನಮ್ಮವ್ವ ತಮ್ಮ ತಮ್ಮನ್ ಕರೆ ಕಳ್ಸ್ಯಾಡ್ರಿ, ಲಗ್ನ ಮಾಡ್ಕೊಡ್ತನಂತ.
ಹ. ಸಾಲಿನೂ ಕಲ್ಸಿಲ್ಲ ನಿನಗ ಹನ್ನೊಂದು.
ಇಲ್ರಿ.